ಹಲೋ ಬಾಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಫಸ್ಟ್ ಟೈಮ್ ಒಂದು ಬೇಲೂರಿಗೆ ಹೋಗಿ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗಿದ್ವಿ. ಮತ್ತೊಂದು ಹೊಯ್ಸಳೇಶ್ವರ ಟೆಂಪಲ್ ಆದ ಹಳೇಬೀಡಿಗೆ ಬಂದಿದ್ದೀವಿ. ಹಳೇಬೀಡು ದೇವಸ್ಥಾನ ಸಹ ಪುರಾತನವಾದ ಐತಿಹಾಸಿಕ ಹಿನ್ನೆಲೆ ಉಳ್ಳ ಒಂದು ದೇವಸ್ಥಾನ. ಸರಿಸುಮಾರು ಇದಕ್ಕೆ ಒಂಬೈನೂರು ವರ್ಷಗಳ ಇತಿಹಾಸ ಇದೆ. ಈ ಒಂದು ವಿಡಿಯೋನ ನೀವು ಯಾಕೆ ನೋಡ್ಬೇಕಂದ್ರೆ, ಬೇಲೂರನ್ನು ಕಟ್ಟಲು ಸರಿಸುಮಾರು ಒಂದು ನೂರ ಮೂರು ವರ್ಷಗಳು ಬೇಕಾಯಿತು. ಆದರೆ ಈ ದೇವಸ್ಥಾನ ಬರೋಬ್ಬರಿ ಬೇಲೂರಿಗಿಂತ ಎರಡು ಪಟ್ಟು ದೊಡ್ಡದಿದೆ. ಹಾಗಾದರೆ ಈ ದೇವಸ್ಥಾನನ ಕಟ್ಟಲು ಎಷ್ಟು ವರ್ಷ ತಗೊಂಡ್ರು? ಈ ದೇವಸ್ಥಾನ ಇರೋ ಒಂದು ಜಾಗಕ್ಕೆ ಮೊದಲು ಹಳೆಬೀಡು ಅಂತ ಹೆಸರು ಇರಲಿಲ್ಲ. ಹಾಗಾದ್ರೆ ಆ ಹೆಸರು ಯಾವುದು ಅಂತ ತಿಳ್ಕೊಳ್ಳೋಣ. ದೇವಸ್ಥಾನ ಹೊಯ್ಸಳರ ಒಂದು ಸಾಮ್ರಾಜ್ಯಕ್ಕೆ ಸೇರಿದ್ದು, ಆದ್ರೂ ಆ ದೇವಸ್ಥಾನವನ್ನು ರಾಜ ಕಟ್ಟಿಸ್ಲಿಲ್ಲ. ಹಾಗಾದ್ರೆ ಈ ದೇವಸ್ಥಾನವನ್ನು ಕಟ್ಟಿಸಿದವ್ರು ಯಾರು? ಹೊಯ್ಸಳರು ಆರಾಧಿಸಿಕೊಂಡು ಬಂದಿರುವಂತದ್ದು ಮಹಾವಿಷ್ಣುವನ್ನು. ಆದ್ರೆ ಈ ಒಂದು ದೇವಸ್ಥಾನ ಇರೋದು ಶಿವನ ದೇವಸ್ಥಾನ. ಹಾಗಾದ್ರೆ ಈ ಶಿವನ ದೇವಸ್ಥಾನ ಯಾಕೆ ಕಟ್ಟಿಸಿದ್ರು? ಭಾರತದಲ್ಲಿ ಭಾರತದಲ್ಲೇ ಹತ್ತರೊಳಗಿನ ಅಗ್ರಸ್ಥಾನದಲ್ಲಿ ಇಲ್ಲಿಯ ಒಂದು ನಂದಿಗಳು ಸಹ ಸ್ಥಾನ ಪಡೆದಿವೆ. ಹಳೆಬೀಡಿನ ಪ್ರದೇಶದಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಅಧಿಕ ಕಲಾಕೃತಿಗಳು ನಮಗೆ ಇಲ್ಲಿ ಗೋಚರವಾಗ್ತವೆ. ಒಂದು ಒಳ್ಳೆ ಗೈಡ್ ನೀಡ್ಕೊಂಡು ಇವತ್ತು ಈ ಒಂದು ಹಳೆಬೀಡನ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ಇವತ್ತು ನಾವು ಹೋಗ್ತಾ ಇದೀವಿ. ಬಸ್ಸು ಹಾಗೆ ಇವತ್ತು ನಮ್ ಜೊತೆ ಇದ್ದಾರೆ ನಮ್ಮ ಗ್ಯಾಂಗ್, ಅಂದ್ರೆ villagetraveller forty six ನ ಫ್ರೆಂಡ್ಶಿಪ್ ನ ಗ್ಯಾಂಗ್. ಎಲ್ರು ಹೇಗಿದ್ದೀರಾ ಬಸ್ಸು? ಬನ್ನಿ ಹೋಗ್ಬರೋಣ ಒಳಗೆ. ಬಸ್ಸು ಒಳಾಂಗಣಕ್ಕೆ ಪ್ರವೇಶ ಮಾಡ್ತಾ ಇದೀವಿ. ಇಲ್ಲಿ ಚಪ್ಪಲಿಗಳನ್ನು ಬಿಟ್ಟು ಹೋಗ್ಬೇಕು, ಫ್ರೀ ಆಫ್ ಕಾಸ್ಟ್. ಇದು ಹಾ
ವಿಡಿಯೋ ಮಾಡೋಂಗಿಲ್ಲ, ಬರೀ ಫೋ ಇದು ಇದು ಮಾಡು, ಏನು ಮಾಡೋಂಗಿಲ್ಲ ವಿಡಿಯೋ, ಬರೀ ಕೇಳ್ಬೋದು ಅಷ್ಟೇ ನೀವು.
ಹೌದಾ? ಇಲ್ಲೇನು ಮಾಡಂಗಿಲ್ವಾ? ಹೌದಾ?
ಹ್ಞೂ ವಿಡಿಯೋ ನೀವು ಬರೀ ಫೋಟೋ ಹೊಡ್ಕೋಬೋದು, ನೀವು ಎಲ್ಲೆಲ್ಲಿ ಬೇಕಲ್ಲಿ ಫೋಟೋ ಹೊಡ್ಕೋಬೋದು, ವಿಡಿಯೋ ಪಡೆ ಮಾಡೋಂಗಿಲ್ಲ.
ಓ, ಅಂದರೆ ಇಲ್ಲೆಲ್ಲೂ ವಿಡಿಯೋ ಮಾಡಂಗೇ ಇಲ್ಲ ಯಾವುದು? ಹಾಂ, ಹೌದಾ? ಮೊದಲೆಲ್ಲ ಅಲೋ ಇತ್ತಲ್ಲ? ಹಾಂ, ಹೌದಾ?
ಅಷ್ಟೆಲ್ಲ ಇತ್ತು, ಈಗ ಆ ಥರ ಇಲ್ಲ.
ಹಾಂ ಹಾಂ, ನಾವು ಒಳಗಡೆ ಮಾತ್ರ ಅನ್ಕೊಂಡು, ಹೊರಗಡೆನೂ ಇಲ್ಲ, ಅಲೋ ಇಲ್ಲ.
ಒಳಗಡೆ ಮಾಡ್ಕೋಬೋದು, ಲಿಂಗ ಬಿಟ್ಟು ನಿಲ್ಬೇಕಾದ್ರೆ.
ಹಾಂ, ಹ್ಞೂ, ಹೌದಾ? ಬಸ್ಸು ಈ ದೇವಸ್ಥಾನದ ಸುತ್ತಮುತ್ತ ವಿಡಿಯೋಸ್ ಎಲ್ಲ ಅಲೋವಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಸಣ್ಣದಾಗಿ ಒಂದು ಚಿಟ್ ಚಾಟ್ ಮಾಡ್ಕೊಂಡು ಹೋಗ್ಬೋದು. ಹಾಗೆ ನಾವೊಂದು ಒಂದೊಳ್ಳೆ ಗೈಡ್ ತಗೊಂಡು ಎಲ್ಲ ಇತಿಹಾಸವನ್ನು ನಿಮಗೆ ತಿಳಿಸುವ ಒಂದು ಪ್ರಯತ್ನ ಮಾಡೋಣ ಅಂತ ಇದ್ವಿ. ಆದರೆ ಗೈಡ್ ಮಾಡ್ಕೊ ಅವ್ರು ಮಾಡ್ತಾರಂತೆ, ಬಟ್ ಅವರ ವೀಡಿಯೋಸ್ಗಳು ಮಾಡಂಗಿಲ್ಲ ಅಂತೆ. ಈ ಒಂದು ಪ್ರಯತ್ನ ನಮ್ಮದು ವಿಫಲವಾಗ್ತಿದೆ ಅಂತ ಹೇಳ್ಬೋದು. ಹಾಗೆ ನಮಗೆ ಏನು ಗೊತ್ತಿದೆ ಹಾಗೆ ಈ ಒಂದು ದೇವಸ್ಥಾನದ ಬಗ್ಗೆ ಅದನ್ನು ನಾನು ನಿಮ್ಮ ಮುಂದೆ ಒಂದು ಒಂದು ಇಡುವ ಒಂದು ಪ್ರಯತ್ನ ಮಾಡ್ತೀನಿ, ಆಯಿತಾ? ಕಾಣ್ತಿದ್ರಲ್ಲ, ಇದು ಹೊಯ್ಸಳ ರಾಜರು ಹಾಗೆ ಆ ರಾಜ ಪರಿವಾರದವರು ಎಂಟ್ರಿ ಆಗ್ತಿದ್ದಂಥ ಒಂದು ಸ್ಥಳ ಇದು. ಇಲ್ಲಿ ಹೊಯ್ಸಳ ಲಾಂಛನ ಕಾಣ್ತಾ ಇದೆ, ಗಣಪತಿ ಒಂದು ಮೂರ್ತಿ ಸಹ ಕಾಣ್ತಾ ಇದೆ. ಇದೆ ಎಂಟ್ರೆನ್ಸ್ ಪಾಯಿಂಟು.
ಈ ಒಂದು ಎಂಟ್ರಿಯಿಂದಾನೇ ರಾಜ ಪರಿವಾರದವರು ಈ ಒಂದು ದೇವಸ್ಥಾನಕ್ಕೆ ಆಗಮಿಸ್ತಾ ಇದ್ರು. ನೋಡಿ, ಅಲ್ಲಿ ಹಿಂದೆ ಕಾಣ್ತಿದೆಯಲ್ಲ, ಇದು ಶಿವನ ಒಂದು ದೇವಾಲಯ ಆಗಿರೋದ್ರಿಂದ ಶಿವನ ಒಂದು ದ್ವಾರಪಾಲಕರ ಒಂದು ಚಿತ್ರಣವನ್ನು ಇಲ್ಲಿ ಕಟ್ಟಲಾಗಿದೆ. ಹಾಗೆ ಚಿತ್ರಣಗಳು ಸ್ವಲ್ಪ ಧ್ವಂಸ ಆಗಿದೆ. ಈ ಒಂದು ದೇವಸ್ಥಾನದ ಒಂದು ನಿರ್ಮಾಣವನ್ನು ಈ ಗಣಪತಿಯ ಒಂದು ಕಲಾಕೃತಿಗಳಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಕಾಣ್ತಾ ಇದೀವಲ್ಲ, ಇದು ಬ್ರಹ್ಮ ವಿಷ್ಣು ಮಹೇಶ್ವರನ ಒಂದು ಕಲಾಕೃತಿಗಳು. ಮಧ್ಯದಲ್ಲಿ ಶಿವನನ್ನು ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಅಂದ್ರೆ ಶಿವನಿಗೆ ಜಾಸ್ತಿ ಫೋಕಸ್ ಕೊಟ್ಟಿದ್ದಾರೆ ಈ ಒಂದು ದೇವಸ್ಥಾನದಲ್ಲಿ. ಬಾಸು ಒಂದು ಈ ದೇವಸ್ಥಾನವನ್ನು ಒಂದು ಬಳಪದ ಕಲ್ಲನ್ನು ಉಪಯೋಗಿಸಿಕೊಂಡು ಮಾಡಲಾಗಿದೆ. ಬಳಪದ ಕಲ್ಲಿನ ವಿಶೇಷತೆ ಏನಂದ್ರೆ, ಈ ಒಂದು ಬಳಪದ ಕಲ್ಲನ್ನು ಗಣಿಗಾರಿಕೆ ಮಾಡಿ ತೆಗೆದಾಗ ಇದು ತುಂಬಾನೇ ಸಾಫ್ಟ್ ಆಗಿರುತ್ತೆ. ತದನಂತರ ವಾತಾವರಣಕ್ಕೆ ಅನುಗುಣವಾಗಿ ಈ ಒಂದು ಬಳಪದ ಕಲ್ಲು ತುಂಬಾನೇ ಹಾರ್ಡ್ನೆಸ್ ಪಡ್ಕೊಂಡು ವಾತಾವರಣಕ್ಕೆ ಹೊಂದ್ಕೊಂಡು ಹೋಗುತ್ತೆ. ಬಾಸು ಒಂದು ಈ ದೇವಸ್ಥಾನದ ಅಡಿಪಾಯವನ್ನು ನಮ್ಮ ಆನೆಗಳಿಂದ ಸ್ಟಾರ್ಟ್ ಮಾಡಿದ್ದಾರೆ. ತದನಂತರ ಸಿಂಹಗಳಿದಾವೆ, ಹೂಬಳ್ಳಿಗಳಿದಾವೆ, ಕುದುರೆಗಳಿದಾವೆ. ಈ ದೇವಸ್ಥಾನವನ್ನು ಆನೆಗಳಿಂದ, ಅಂದ್ರೆ ಈ ಒಂದು ದೇವಸ್ಥಾನ ಕಟ್ಟಲಿಕ್ಕೆ ಆನೆಗಳನ್ನು ಬಳಸಿದ್ದಾರೆ. ಅಂದ್ರೆ ಅಲ್ಲಿಂದ ಸ್ಟೋನ್ಗಳನ್ನೆಲ್ಲ ತರಲಿಕ್ಕೆ ಉಪಯೋಗಿಸ್ಕೊಂಡಿರೋದು ಆನೆಗಳಿಗೆ. ಆನೆಗಳಿಗೆ ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ಆನೆಗಳನ್ನೇ ಮೊದಲನೇದಾಗಿ ಆ, ಸ್ಥಾ ಇದು ಸ್ಥಾಪನೆ ಮಾಡಿ ಕೆತ್ತಲಾಗಿದೆ. ಸರಿಸುಮಾರು ಈ ಒಂದು ದೇವಸ್ಥಾನದ ದೇವಸ್ಥಾನದಲ್ಲಿ ಆನೆಗಳು ಸರಿಸುಮಾರು ಸಾವಿರದ ಇನ್ನೂರ ಸಂಖ್ಯೆಯಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಆನೆಗಳನ್ನು ನಾವಿಲ್ಲಿ ಕಾಣ್ಬೋದು. ಆದ್ರೆ ಯಾವುದೇ ರೀತಿ ಯಾವುದೇ ಒಂದು ಆನೆ ಒಂದಕ್ಕೊಂದು ಹೋಲೋದಿಲ್ಲ. ಈ ಒಂದು ದೇವಸ್ಥಾನ ನಾಲ್ಕು ಎಂಟ್ರೆನ್ಸ್ಗಳನ್ನು ಹೊಂದಿದೆ. ಈ ಒಂದು ಸ್ಥಳಕ್ಕೆ ಮೊದಲನೇದಾಗಿ ಹಳೆಬೀಡು ಅಂತ ಹೆಸರು ಇರಲಿಲ್ಲ. ಸರಿಸುಮಾರು ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳ ಹೊಯ್ಸಳರ ಆಳ್ವಿಕೆ ನಡೆಸುತ್ತಿದ್ದ ಕಾಲಘಟ್ಟದಲ್ಲಿ ಈ ಒಂದು ಸ್ಥಳ ದ್ವಾರ ಸಮುದ್ರ ಅಂತ ಈ ಒಂದು ಸ್ಥಳಕ್ಕೆ ಹೆಸರಿಡಲಾಗ್ತಿತ್ತು. ಈ ಒಂದು ಸ್ಥಳವನ್ನು ಹೊಯ್ಸಳರ ರಾಜಧಾನಿಯನ್ನಾಗಿ ಮಾಡ್ಕೊಂಡಿದ್ರು. ಈ ದ್ವಾರ ಸಮುದ್ರ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ಈ ನಮ್ಮ ಆ, ಪಟ್ಟಣಕ್ಕೆ ಬರುವ ಒಂದು ದಾರಿಯಲ್ಲಿ ಒಂದು ಅದ್ಭುತವಾದ ದೊಡ್ಡ ಒಂದು ಕೆರೆ ಹೊಂದಿತ್ತು. ಇದು ನೋಡೋದಕ್ಕೆ ಸಮುದ್ರದ ರೀತಿ ಕಾಣ್ತಾ ಇತ್ತು. ಎಂಟ್ರೆನ್ಸ್ ನಲ್ಲಿ ಇರೋದ್ರಿಂದ ಇದಕ್ಕೆ ದ್ವಾರ ಸಮುದ್ರ ಅಂತ ಹೆಸರಿಡಲಾಗಿತ್ತು. ಹೊಯ್ಸಳರು ದೇವಸ್ಥಾನಗಳನ್ನು ಏಕಕೂಟ, ದ್ವಿಕೂಟ ಹಾಗೆ ತ್ರಿಕೂಟ ಈ ರೀತಿಯ ಮೂರು ಪಂಗಡಗಳಾಗಿ ವಿಂಗಡಿಸಿ ಕಟ್ತಾ ಇದ್ರು. ಇವಾಗ ಏಕಕೂಟ ಅಂದ್ರೆ ಬೇಲೂರು, ಬೇಲೂರು ಇದೆಯಲ್ಲ, ಇದು ಏಕಕೂಟ ದೇವಸ್ಥಾನ. ಹಾಗೆ ಆ, ಹಳೆಬೀಡು ದ್ವಿಕೂಟ ದೇವಸ್ಥಾನ, ಸೋಮನಾಥೇಶ್ವರ ಅಂತ ಒಂದು ದೇವಾಲಯವನ್ನು ಕಟ್ಟಿದ್ದಾರೆ. ಇದು ತ್ರಿಕೂಟ ದೇವಸ್ಥಾನ ಆಗಿದೆ. ಸುಮಾರು ತೊಂಬತ್ತೆರಡು ದೇವಸ್ಥಾನಗಳನ್ನು ಹೊಯ್ಸಳರು ಈ ಒಂದು ಕಾಲಘಟ್ಟದಲ್ಲಿ ಕಟ್ಟಿದ್ದಾರೆ. ಆ ಹೊಯ್ಸಳರ ರಾಜನಾದ ವಿಷ್ಣುವರ್ಧನನು ಬೇಲೂರನ್ನು ಮೇನ್ ಆಗಿ ಕಟ್ಟಿಸಿದ್ರೆ, ವಿಷ್ಣುವರ್ಧನ್ ಅವರ ಮಂತ್ರಿಯಾಗಿದ್ದ ಕೇತುಮಲ್ಲ ಅಂತ ಇವರು ಈ ಒಂದು ದೇವಸ್ಥಾನವನ್ನು ಆ ವಿಷ್ಣುವರ್ಧನ ಹಾಗೂ ಅವರ ರಾಣಿಯ ಒಂದು ನೆನಪಿಗೋಸ್ಕರ ಒಂದು ಕಟ್ತಾರೆ ಅಂತ ಇತಿಹಾಸದಲ್ಲಿ ಉಲ್ಲೇಖಿಸಲಾಗಿದೆ. ಕೇತುಮಲ್ಲನು ಮಹಾನ್ ಶಿವನ್ ಭಕ್ತರಾಗಿದ್ರು. ಹಂಗಾಗಿ ಈ ಒಂದು ದೇವಸ್ಥಾನವನ್ನು ರಾಜ ರಾಣಿಯ ಹೆಸರಿನಲ್ಲಿ ಶಿವನ ರೂಪದಲ್ಲಿ ಇವನ್ನು ಕಟ್ಟಲಾಗಿದೆ. ಬೇಲೂರು ದೇವಸ್ಥಾನ ಕಟ್ಟಲು ನೂರ ಮೂರು ವರ್ಷಗಳು ತಗುಲಿದ್ರೆ, ಈ ಒಂದು ದೇವಸ್ಥಾನವನ್ನು ಕಟ್ಟಲು ಬರೋಬ್ಬರಿ ನೂರ ತೊಂಬತ್ತು ವರ್ಷಗಳು ತಗೊಂಡಿದೆ. ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಕಲಾಕೃತಿಗಳನ್ನು ಕೆತ್ತಲಾಗಿದೆ. ಹಾಗೆ ಒಂದೊಂದು ಕಲಾಕೃತಿಗಳು ನಮ್ಮ ಆ ಒಂದು ಇತಿಹಾಸವನ್ನು ಸಾರ್ತವೆ, ರಾಮಾಯಣ ಮಹಾಭಾರತದ ಕಥೆಗಳನ್ನು ಹೇಳ್ತವೆ. ಆಗಿನ ಶೈಲಿಯ ಒಂದು ಜೀವನ ಚರಿತ್ರೆಗಳನ್ನು ಇಲ್ಲಿ ಬಿಂಬಿಸಲಾಗಿದೆ. ಹಿಂದೆ ಕಾಣ್ತಿದೆಯಲ್ಲ ಈ ಒಂದು ನಂದಿ ವಿಗ್ರಹ ಎತ್ತರದಲ್ಲಿ ಭಾರತದಲ್ಲೇ ಸರಿಸುಮಾರು ಆರನೇ ಒಂದು ಸ್ಥಾನವನ್ನು ಪಡೆದುಕೊಂಡಿದೆ. ಹಾಗೆ ಹಿಂದೆ ಕಾಣ್ತಿದೆಯಲ್ಲ ಅದು ಏಳನೇ ಸ್ಥಾನವನ್ನು ಪಡೆದುಕೊಂಡಿದೆ. ಈ ನಂದಿ ವಿಗ್ರಹಗಳಿದೆಯಲ್ಲ, ಒಂದು ರಾಜನಿಗೆ ರಾಜನ ಸಂಕೇತವಾಗಿ ಕಟ್ಟಿದ್ರೆ, ಅಲ್ಲಿ ಇನ್ನೊಂದು ನಂದಿ ವಿಗ್ರಹ ಕಾಣ್ತಿದೆಯಲ್ಲ ಅದು ರಾಣಿಯ ಒಂದು ನೆನಪಿಗೋಸ್ಕರ ಕಟ್ಟಲಾಗಿದೆ. ಅಂದ್ರೆ ಗಾತ್ರದಲ್ಲಿ ಆರು ಮತ್ತು ಏಳನೇ ಸ್ಥಾನ ಕ್ರಮವಾಗಿ ಪಡ್ಕೊಂಡಿದ್ರೆ, ಡಿಸೈನ್ ಅಲ್ಲಿ ಈ ಒಂದು ರಾಣಿಯ ವಿಗ್ರಹ ಇದೆಯಲ್ಲ, ಸೊ ಮೊದಲನೇ ಸ್ಥಾನವನ್ನು ಭಾರತದಲ್ಲಿ ಪಡ್ಕೊಂಡಿದೆ. ಇದು ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆ. ದೇವಸ್ಥಾನಕ್ಕೆ ಬರೋಬ್ಬರಿ ಎರಡು ಬಾರಿ ಆ, ಒಂದು ದೆಹಲಿ ಸುಲ್ತಾನರ ಒಂದು ದಾಳಿ ಮಾಡಲಾಗಿದೆ. ಅಂದ್ರೆ ಸರಿಸುಮಾರು ಸಾವಿರದ ಮುನ್ನೂರ ಹತ್ತು ಹಾಗೂ ಸಾವಿರದ ಮುನ್ನೂರ ಇಪ್ಪತ್ತಾರರಲ್ಲಿ. ಯಾಕೆ ಈ ದಾಳಿಗಳು ಆಗ್ತಾ ಇದ್ವು ಅಂದ್ರೆ, ಅವಾಗಿನ ರಾಜರುಗಳೆಲ್ಲ ದೇವಸ್ಥಾನದ ಗರ್ಭಗುಡಿಯನ್ನು ಇರಿಸುವ ಮೊದಲು ಅದರ ಗರ್ಭಗುಡಿಯ ಕೆಳಗೆ ಒಂದು ವಜ್ರ ವೈಡೂರ್ಯಗಳನ್ನೆಲ್ಲ ಇಡ್ತಾ ಇದ್ರು. ಹಂಗಾಗಿ ಇವುಗಳನ್ನೆಲ್ಲ ದೋಚಲು ಅವಾಗಿನ ಒಂದು ಆ, ದಾಳಿಕೋರರು ಈ ಒಂದು ದೇವಸ್ಥಾನಕ್ಕೆ ಒಂದು ದಾಳಿ ಮಾಡಿದ್ದಾರೆ. ಆ ಒಂದು ದಾಳಿಯ ಸಮಯದಲ್ಲಿ ಇಲ್ಲೆಲ್ಲ ಕೆಲವೊಂದು ಕಲಾಕೃತಿಗಳು ಡ್ಯಾಮೇಜ್ ಆಗಿದ್ದಾವೆ. ಹಾಗೆಯೇ ಕೆಲವೊಮ್ಮೆ ಸ್ವಾತಂತ್ರ್ಯ ಪೂರ್ವದ ಹಿಂದೆ ಈ ಒಂದು ದೇವಸ್ಥಾನಕ್ಕೆ ಸೆಕ್ಯೂರಿಟಿ ಇರಲಿಲ್ಲ. ಆ ಒಂದು ಸಮಯದಲ್ಲೂ ಸಹ ಈ ಒಂದು ದೇವಸ್ಥಾನದ ಈ ಅಂದ್ರೆ ಲೋಕಲ್ ಪೀಪಲ್ಗಳೆಲ್ಲ ಬಂದು ಈ ಒಂದು ದೇವಸ್ಥಾನದ ಅವಶೇಷಗಳನ್ನೆಲ್ಲ ಕೆಲವೊಮ್ಮೆ ಡ್ಯಾಮೇಜ್ ಮಾಡಿದ್ದಾರೆ. ಇಲ್ಲಿಯ ಒಂದು ಕೆಲವೊಂದು ಗರ್ಭಗುಡಿಗಳಲ್ಲಿ ಪ್ಲೈನ್ ಆಗಿ ಕಾಣ್ತೇವೆ. ಅಂದ್ರೆ ಆ ಗರ್ಭಗುಡಿಯ ಒಳಗೆ ಆ ಒಂದು ದೇವರ ಮೂರ್ತಿಗಳು ಇಲ್ಲ. ಅಂದ್ರೆ ಸ್ವಾತಂತ್ರ್ಯ ಪೂರ್ವದಕ್ಕಿಂತ ಮುಂಚೆ ಅವುಗಳನ್ನೆಲ್ಲ ಕಳುವು ಮಾಡಿರ್ಬೋದು. ಅಂದ್ರೆ ಆ ವಜ್ರ ವೈ ವೈಡೂರ್ಯಗಳ ಆಸೆಗೋಸ್ಕರ ಆಗಿರ್ಬೋದು, ಅಥವಾ ಬ್ರಿಟಿಷರುಗಳು ಸಹ ಕೆಲವೊಂದು ಕಲಾಕೃತಿಗಳನ್ನು ಈ ಒಂದು ದೇವಸ್ಥಾನದಿಂದ ಆ ಸ್ವಾತಂತ್ರ್ಯದ ಹಿಂದೆ, ಸ್ವಾತಂತ್ರ್ಯ ಕೊಡುವುದಕ್ಕಿಂತ ಮುಂಚೆನೆ ಕೆಲವೊಂದು ಒಳ್ಳೊಳ್ಳೆ ಕಲಾಕೃತಿಗಳನ್ನು ಸಹ ಇಲ್ಲಿಂದ ತಗೊಂಡು ಹೋಗಿದ್ದಾರೆ ನಮ್ಮ ಅವರ ದೇಶಕ್ಕೆ ಅಂತ ಸಹ ಒಂದು ವದಂತಿಗಳು ಇದಾವೆ. ನೋಡಿ, ಇಲ್ಲಿ ನಮಗೆ ಕ್ಲೀನ್ ಆಗಿ ಗೊತ್ತಾಗ್ತದೆ. ಆ, ಈ ಒಂದು ಕೆಲವೊಂದು ಕಡೆಗಳಲ್ಲಿ ಆ, ಶಿಲ್ಪಕಲೆಗಳು ಅಪೂರ್ಣವಾಗಿದ್ದಾವೆ. ಅಂದ್ರೆ ಈ ಸಮಯದಲ್ಲಿ ಆ, ದಾಳಿ ಆಗಿರ್ಬೋದು, ಹಂಗಾಗಿ ಈ ಶಿಲ್ಪಕಲೆಗಳು ಅಪೂರ್ಣವಾಗಿರ್ಬೋದು. ಇಲ್ಲಿ ನೋಡಿ, ಇಲ್ಲೆಲ್ಲ ಶಿಲ್ಪಕಲೆಗಳು ಇಲ್ಲ. ಮತ್ತೆ ಕೆಲವೊಂದು ಡಿಸ್ಟ್ರಾಯ್ ಸಹ ಆಗಿದೆ ಇಲ್ಲಿ. ಇಲ್ಲಿ ನಮಗೆ ಕರೆಕ್ಟ್ ಚಿತ್ರಣ ನಮ್ಮ ಕಣ್ಣ ಮುಂದೆ ಸಿಗ್ತಾ ಇದೆ ನೋಡಿ. ಓ. ದೇವಸ್ಥಾನದ ಗರ್ಭಗುಡಿಯ ಒಳಗೆ ಯಾವುದೇ ರೀತಿಯ ಫೋಟೋಸ್ ವಿಡಿಯೋಸ್ಗಳು ಮಾಡಂಗಿಲ್ಲ. ಅಂದ್ರೆ ಎರಡು ಶಿವನ ಲಿಂಗಗಳು ಇಲ್ಲಿ ಕಾಣ್ ಕಾಣಕ್ಕೆ ಸಿಗ್ತವೆ. ಹೊಯ್ಸಳೇಶ್ವರ ರಾಜನ ಹೆಸರಿನಲ್ಲಿ, ಅವರ ರಾಣಿ ಶಾಂತಲೇಶ್ ಶಾಂತಲಾ ದೇವಿಯ ಒಂದು ಹೆಸರಿನಲ್ಲಿ ಸಹ ಶಿವಲಿಂಗಗಳನ್ನು ಈ ಒಂದು ಈ ಒಂದು ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಮೊಸರು ಈ ಒಂದು ಕಲ್ಲು ಕಾಣ್ತಿದೆಯಲ್ಲ, ಇದು ದೇವರ ಗರ್ಭಗುಡಿಗೆ ನೇರವಾಗಿ ಟಚ್ ಆಗುತ್ತೆ. ಅಲ್ಲಿಂದ ಅಭಿಷೇಕ ಮಾಡಿದ ನೀರೆಲ್ಲ ಇಲ್ಲಿ ಬಂದು ಬೀಳುತ್ತೆ. ಒಳಗೆ ಬಂದ್ರ?
ಹಾಯ್, ಒಳಗೆ ಬಂದ್ವಿ, ಸೂಪರ್ ಆಗಿದೆ.
ಹೌದಾ?
ಪಿಲ್ಲರ್ ನೋಡಿ ನನ್ನ ಪಿಲ್ಲರ್.
ಪಿಲ್ಲರ್ ಅಂದಾಗ ನೆನಪಾಯ್ತು. ಇಲ್ಲಿ ಕಾಣ್ತಾ ಇರೋ ದೂರದಲ್ಲಿ ಪಿಲ್ಲರ್ಗಳೆಲ್ಲ ಇದಾವಲ್ಲ, ಇವುಗಳನ್ನೆಲ್ಲ ಆನೆಗಳನ್ನು ಬಳಸಿ ರಚನೆಗಳನ್ನು ಮಾಡಲಾಗಿದೆ. ಈ ದೊಡ್ಡ ದೊಡ್ಡ ರೀತಿಯ ಒಂದು ಕೆತ್ತನೆಗಳನ್ನು ಮಾಡಬೇಕಾದ್ರೆ ಆನೆಗಳನ್ನು ಬಳಸ್ತಾ ಇದ್ರಂತೆ. ಚಿಕ್ಕ ಪ್ರಮಾಣದಲ್ಲಿ ಈ ಒಂದು ಸ್ತಂಭಗಳಿಗೆ ಶೇಪ್ ಕೊಡಬೇಕಂದ್ರೆ ಕುದುರೆಗಳನ್ನು ಬಳಸಿ ಅವುಗಳನ್ನು ರೌಂಡಾಗಿ ತಿರುಗಿಸಿ ಈ ಒಂದು ಪಿಲ್ಲರ್ಗಳನ್ನು ಮಾಡ್ತಾ ಇದ್ರಂತೆ. ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಹೊಯ್ಸಳೇಶ್ವರ ದೇವಸ್ಥಾನ ಹಳೇಬೀಡು. ಈ ಒಂದು ದೇವಸ್ಥಾನವನ್ನು ಸ್ಟಾರ್ ಶೇಪ್ನಲ್ಲಿ ಕಟ್ಟಲಾಗಿದೆ. ಬೇಲೂರು ಒಂದು ಏಕಕೂಟದ ದೇವಸ್ಥಾನ. ಇದಕ್ಕೆ ಮೂವತ್ತೆರಡು ಮೂಲೆಗಳಿದ್ರೆ ಈ ಒಂದು ದೇವಸ್ಥಾನಕ್ಕೆ ಅರವತ್ತ ನಾಲ್ಕು ಮೂಲೆಗಳಿದಾವೆ. ಯಾಕೆ ಒಂದು ಈ ದೇವಸ್ಥಾನವನ್ನು ಈ ರೀತಿ ಒಂದು ನಕ್ಷತ್ರಾಕಾರದಲ್ಲಿ ಕಟ್ಟಿದ್ದಾರೆ ಮತ್ತೆ ಮೂಲೆಗಳನ್ನು ಜಾಸ್ತಿಯಾಗಿ ಕೊಟ್ಟಿದ್ದಾರೆ ಅಂದ್ರೆ ಈ ಕಲಾಕೃತಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕೂರ್ತವೆ ಅನ್ನೋ ಒಂದು ಉದ್ದೇಶದಿಂದ. ಈ ಒಂದು ಹಳೇಬೀಡು ಹೊಯ್ಸಳರ ರಾಜಧಾನಿಯಾಗಿತ್ತು. ಹ್ಮ್ ಅಂದ್ರೆ ಈ ಹೊಯ್ಸಳರ ರಾಜಧಾನಿ ಆಗಿದ್ದಾಗ ಇದಕ್ಕೆ ಹೆಸರು ದ್ವಾರ ಸಮುದ್ರ ಅಂತ ಇತ್ತು. ತದನಂತರ ಸಾವಿರದ ಮುನ್ನೂರ ಹತ್ತು ಹಾಗೂ ಸಾವಿರದ ಮುನ್ನೂರ ಇಪ್ಪತ್ತಾರರಲ್ಲಿ ದಾಳಿಯಾದ ನಂತರ ಆ, ಕೆಲವೊಂದು ಆ, ಈ ಒಂದು ಹಳೆಬೀಡಿನ ಪ್ರದೇಶಗಳನ್ನ ಡಿಸ್ಟ್ರಾಯ್ ಮಾಡ್ತಾರೆ. ಆ ಡಿಸ್ಟ್ರಾಯ್ ಮಾಡಿದ ನಂತರ ಈ ಒಂದು ಪ್ರದೇಶ ಹಾಳು ಕೊಂಪೆಯಾಗಿ ಬಿಡುತ್ತೆ. ಆ ಒಂದು ಸಂದರ್ಭದಲ್ಲಿ ಇಲ್ಲಿನ ಸ್ಥಳೀಯರು ಹಾಳಾದ ಬೀಡು ಹಾಳಾದ ಬೀಡು ಅಂತ ಕರೆದು ಕರೆದು ಈಗ ಇವಾಗಿನ ಹಳೆಬೀಡು ಅಂತ ಹೆಸರುವಾಸಿಯಾಗಿದೆ. ಬಸ್ಸು ಇಲ್ಲಿನ ಕಲಾಕೃತಿಗಳನ್ನು ನೋಡಿ ಮನಸ್ಸು ತುಂಬಾನೇ ಉಲ್ಲಾಸ ಭರಿತವಾಯಿತು. ಹಾಗೆಯೇ ಇನ್ನೂ ಉತ್ತಮವಾದ ಮಾಹಿತಿಗಳನ್ನು ಮುಂದಿನ ಬಾರಿ ತಿಳ್ಕೊಂಡು ಬಂದು ಒಂದೊಳ್ಳೆ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಒಂದು ಮುಗಿಸೋ ಸಮಯ ಬಂದಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ಲೈಕ್, ಸಬ್ಸ್ಕ್ರೈಬ್ ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಹೊಚ್ಚ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ. ಬಾಯ್ ಬಾಯ್ ಹಳೆಬೀಡು.